ಮೊದಲನೇದಾಗಿ ನನ್ನ ಈ ಉಜ್ಲಂಬ ಗ್ರಾಮದ ಹಾಗೂ ಸುತ್ತಮುತ್ತ ಬಸವಕಲ್ಯಾಣ ಮತ್ತು ಬೀದರ್ ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲ ನನ್ನ ಕುಲ ಬಾಂಧವರಿಗೆ ಹೃದಯಪೂರ್ವಕ ಧನ್ಯವಾದಗಳನ್ನು ಅರ್ಪಿಸ್ತೀನಿ. ನನ್ನ ಪರಿಚಯ, ನಾನು ಕರ್ನಾಟಕ ರಾಜ್ಯ ಬಯಲ್ಪತ್ತಾರ ಸಮಾಜದ ರಾಜ್ಯ ಗೌರವಾಧ್ಯಕ್ಷರು, ರಿಜಿಸ್ಟರ್ಡ್ ಬೆಂಗಳೂರು, ಸುಭಾಷ್ ಚಂದ್ರ ಬೈಲ್ಪತ್ತಾರ್, ದೇವರಹಿಪ್ಪರಗಿ. ಈ ಸಮಾಜ ಕುಲ ಬಾಂಧವರು ಇವತ್ತೆಲ್ಲ ನಮ್ಮ ಒಂದು ರಾಜ್ಯ ಸಂಘದ ಮೊರೆಯನ್ನು ಕೇಳಿ ಎಲ್ಲರೂ ಭಾಳಷ್ಟು ಜನ ಕಲ್ತಿದ್ದಾರೆ. ವಿಷಯ ಕರ್ನಾಟಕ ರಾಜ್ಯದ ಸಮಿತಿ ವರದಿ. ಸಮಿತಿ ಮಾಡಲಿಕ್ಕೆ ಸರ್ಕಾರದಿಂದ ಸರ್ಕಾರ ಎಲ್ಲರನ್ನೂ ಒಳ್ಳೆ ರೀತಿಯಲ್ಲಿ ಸಮೀಕ್ಷೆ ಆಗಬೇಕು ಸರ್ಕಾರದ ಗಮನದಲ್ಲಿ ಅಂತಕ್ಕಂಥದ್ದು ನಮ್ಮ ಬೈಲ್ಪತ್ತಾರ ಕಮ್ಯುನಿಟಿ ವತಿಯಿಂದ ತಿಳುವಳಿಕೆ ಪತ್ರವನ್ನು ಬಿಡುಗಡೆ ಮಾಡಿದ್ದೀವಿ. ತಿಳುವಳಿಕೆ ಪತ್ರದ ನಿಯಮಗಳು ಹೀಗಿವೆ. ಮೊದಲನೇದಾಗಿ ಕ್ರಮ ಸಂಖ್ಯೆಯಲ್ಲಿ ಕುಟುಂಬದ ಮುಖ್ಯಸ್ಥರ ದೂರವಾಣಿ ಸಂಖ್ಯೆ ಅಂತ ಬಂದಾಗ ಅಲ್ಲಿ ನಮ್ಮ ಆಧಾರ್ ಕಾರ್ಡಿಗೆ ಲಿಂಕ್ ಇರುವಂಥ ಫೋನ್ ನಂಬರನ್ನು ಹಾಕಬೇಕು. ಜೊತೆಯಲ್ಲಿ ಕುಟುಂಬದ ಮುಖ್ಯಸ್ಥರ ಹೆಸರು, ಯಾರು ಯಜಮಾನರ ಅವ್ರ ಹೆಸರು ಮತ್ತು ಇನ್ನು ಕುಟುಂಬ ಸದಸ್ಯರುಗಳ ಹೆಸರು, ಕ್ರಮ ಸಂಖ್ಯೆ, ಉದ್ಯೋಗ ಬೈಲ್ ಪತ್ತಾರಿಕೆ, ಧರ್ಮ ಅಂತ ಬಂದಲ್ಲಿ ಹಿಂದೂ ಅಂತ ಬರ್ಸ್ಬೇಕು. ಮತ್ತು ಮುಖ್ಯವಾದ ಘಟ್ಟ ಅಂದರೆ 9ನೇ ಕ್ರಮ ಸಂಖ್ಯೆಯಲ್ಲಿರುವ 1561 ಜಾತಿಗಳ ಒಂದು ಏನು ಸಮೀಕ್ಷೆ ವರದಿ ಇದೆ, ಅದರಲ್ಲಿ 101ರಲ್ಲಿ ಬರುವಂಥ ನಮ್ಮ ಕ್ರಮ ಸಂಖ್ಯೆ ಬೈಲ್ ಪತ್ತರ್ ಅನ್ನುವಂಥದ್ದು. ಇದರಲ್ಲಿ ರ ವ್ಯಂಜನ ಇದೆ, ಉಳಿದ ಅಕ್ಷರಗಳು ಯಥಾವತ್ತಾಗಿವೆ. ಲೋಪದೋಷಗಳು ಏನಂದರೆ ಬೈಲ್ ಪತ್ತಾರ, ಬೈಲ್ ಅರ್ಕಸಾಲಿ, ಆಮೇಲೆ ಅರ್ಕಸಾಲಿ, ಅಕ್ಕಸಾಲಿಗ, ಈ ರೀತಿ ಹಲವಾರು ಶಬ್ದಗಳನ್ನು ಬರೆಸಿ ಇದಾಗಿವೆ. ಅವೆಲ್ಲ ಗೆಜೆಟಲ್ಲಿ ಬರಲ್ಲ. ಈಗಿರುವಂಥ ಇದು ಬೈಲ್ ಪತ್ತರ ರ ವ್ಯಂಜನ ಇರುವಂಥ ಅಕ್ಷರ ಇದು ಗೆಜೆಟಲ್ಲಿದೆ, ಪ್ರವರ್ಗ 1ರ ಗೆಜೆಟ್ ಪಟ್ಟಿಯಲ್ಲಿದೆ. ಇದನ್ನು ಸಂಪೂರ್ಣವಾಗಿ ರಾಜ್ಯಾದ್ಯಂತ ಎಲ್ಲರೂ ಇದು ಒಂದೇ ಅಕ್ಷರವನ್ನು ಬೈಲ್ ಪತ್ತರ ಅನ್ನುವಂಥ ಅಕ್ಷರವನ್ನು ಕರೆಕ್ಟಾಗಿ ಬರ್ಸೋದ್ರಿಂದ ಎಲ್ಲರೂ ಒಂದೇ ಅಂಬ್ರೆಲಾದಲ್ಲಿ ಆಗ್ತದೆ. ಮುಂದಿನ ದಿನಮಾನಗಳಲ್ಲಿ ಯಾವುದೇ ಸೌಲಭ್ಯ ಆಗಿರ್ಬೋದು, ಕಾಸ್ಟ್ ಇನ್ಕಮ್ ಆಗಿರ್ಬೋದು, ಅಥವಾ ನೌಕರಿ ಮೀಸಲಾತಿ ಆಗಿರ್ಬೋದು, ಶಾಲಾ ಮಕ್ಕಳ ಮೀಸಲಾತಿ ಆಗಿರ್ಬೋದು, ಹಲವಾರು ವಿಷಯಗಳಿಗೆ ಸರ್ಕಾರದ ಗಮನಕ್ಕೆ ತರುವಂಥ ವಿಷಯ ಆಗಿರ್ಬೋದು, ಅಥವಾ ನಾಗರಿಕ ಸೌಲಭ್ಯ, ಸಮುದಾಯ ಭವನ, ಆಮೇಲೆ ಮನೆಗಳು, ಗಂಗಾ ಕಲ್ಯಾಣ ಯೋಜನೆ ಮತ್ತು ಚೈತನ್ಯ ಸಾಲ ಯೋಜನೆ, ಹಲವಾರು ಯೋಜನೆಗಳನ್ನು ಸರ್ಕಾರಕ್ಕೆ ಕೇಳಬೇಕಾದಂಥ ಪ್ರವರ್ಗ 1ರಲ್ಲಿ ನಿಮ್ಗೆ ಏನು ದಾಖಲಾತಿ ತೊಗೊಂಬರ್ರಿ ಅಂತ ಕೇಳ್ತಾರೆ. ಆ ಸಂದರ್ಭದಲ್ಲಿ ನಾವು ಕರೆಕ್ಟ್ ಆಗಿರುವಂಥ ಗೆಜೆಟಲ್ಲಿರುವಂಥ ಈ ಅಕ್ಷರವನ್ನು ನಾವು ತುಂಬುವುದರಿಂದ ಸರ್ಕಾರ ಗಮನ ಹರಿಸಿ ನಮ್ಗೆ ಏನಾದರೂ ಮಾಡ್ಲಿಕ್ಕೆ ಸಾಧ್ಯ ಇದೆ. ಇರಲಿಲ್ಲ ಅಂದ್ರೆ ನಾವೇನು ಮಾಡ್ತೀವಿ, ಅಕ್ಕಸಾಲಿಗ ಪತ್ತಾರ ಅಂತ ಹಿಂಗೆಲ್ಲ ಬರೆಸಿ ವಿಶ್ವಕರ್ಮ 2A ಪಟ್ಟಿಯಲ್ಲಿ ನಮ್ಮ ಹೆಸರುಗಳು ಬರ್ತಾ ಇದ್ದಾವೆ. ಈ ಸಮಸ್ಯೆಗೆ ಏನಂದ್ರೆ ಒಂದೇ ಪರಿಹಾರ, ಈಗ ಆಗ್ತಾ ಇರುವಂಥ ಸಮೀಕ್ಷೆ ಒಳಗೆ ನಾವು ಪ್ರವರ್ಗ 1ರಲ್ಲಿ ಒಂದೇ ರೀತಿ ಬರ್ಸ್ತಾ ಇರೋದ್ರಿಂದ ಮುಂದಿನ ಸಮೀಕ್ಷೆಯಲ್ಲಿ ಆದರೂ ನಾವು ನಮ್ಮನ್ನು ಸರ್ಕಾರ ಪರಿಗಣನೆ ತಗೊಂಡು ನಮ್ಮ ಬಗ್ಗೆ ಸಮಗ್ರವಾದ ಮಾಹಿತಿಯನ್ನು ಕಲೆಕ್ಟ್ ಮಾಡುವಂಥ ವಿಷಯ ಆಗುತ್ತೆ ಅನ್ನುವಂಥದ್ದು ನಮ್ಮ ಅಭಿಪ್ರಾಯ ಆಗೈತಿ. ಮತ್ತು ವಿಶ್ವಕರ್ಮ ಪಟ್ಟಿಯಿಂದನೂ ಈಗಾಗಲೇ ನಾವು ಹಲವಾರು ಹಿಯರಿಂಗ್ ಮಾಡಿ ಅವರು ವಿಶ್ವಕರ್ಮ ಪಟ್ಟಿಯಲ್ಲಿ ಕುಲಶಾಸ್ತ್ರೀಯ ಅಧ್ಯಯನಕ್ಕೆ ಬಂದಾಗ ನಾವು ಅವರಿಗೆ ಮೈಸೂರು ಯೂನಿವರ್ಸಿಟಿಯಿಂದ ಪ್ರೊಫೆಸರ್ ನಂಜುಂಡಿ ಸರ್ ಅಂತೇಳಿ ಅವರು ಕುಲಶಾಸ್ತ್ರೀಯ ಅಧ್ಯಯನ ಮಾಡಿದಂಥವ್ರು. ಅವರಿಗೂ ನಾವು ಹೋಗಿ ನಮ್ಮ ಸಮುದಾಯನೇ ಬೇರೆ, ನಮ್ಮ ಆಚಾರ ವಿಚಾರಗಳೇ ಬೇರೆ, ನಾವು ಮಾಂಸಾಹಾರಿಗಳು, ಅವರು ಬ್ರಾಹ್ಮಣಕ್ಕೆ ಈಕ್ವಲ್ ಸಮಾಜ ಅದು, ಅವರಿಗೂ ನಮಗೆ ಯಾವುದೇ ರೀತಿ ಹೋಲಿಕೆಗಳಿಲ್ಲ.
ನಮ್ಮ ಸಮುದಾಯ ಪಾಲು, ಗುಡಾರ, ಟೆಂಟು, ಮಸೀದಿ, ಬಸ್ ಸ್ಟ್ಯಾಂಡು ಈ ರೀತಿಯಲ್ಲಿ ಇರ್ತಕ್ಕಂಥ ನಮ್ಮ ಜನ. ನಮ್ಮವರು ಕಬ್ಬಿಣ, ಹಿತ್ತಾಳಿ, ತಾಮ್ರ ಈ ರೀತಿ ಆಭರಣಗಳನ್ನು ಮಹಿಳೆಯರಿಗೆ ಕಡಿಮೆ ದರದಲ್ಲಿ ಆಭರಣಗಳನ್ನು ತಯಾರು ಮಾಡಿ ಸ್ವಲ್ಪ ಅಲ್ಪ ಬಂದ ಹಣದಲ್ಲಿ ಜೀವನ ನಡೆಸ್ತಕ್ಕಂಥ ಜನ ನಾವು. ಅದನ್ನು ಹೊರತುಪಡಿಸಿ ನಮ್ಮ ಬಂಗಾರ ಕೆಲಸ ಮಾಡ್ತಾರೆ, ಬೆಳ್ಳಿ ಕೆಲಸ ಮಾಡ್ತಾರೆ ಅಂತೇಳಿ ವಿಶ್ವಕರ್ಮ ಪಟ್ಟಿಯಲ್ಲಿ ಹಾಕುವಂಥದ್ದು ಸರಿಯಾದ ಒಂದು ಇದಲ್ಲ. ಅದಕ್ಕೋಸ್ಕರ ನಾವು ಹೇಳೋದಿಷ್ಟೇ, ನಮ್ಮ ಸಮಾಜದವರು ಇನ್ಮ್ಯಾಗ ಓದ್ದಂಥ ಗ್ರಾಜುಯೇಟ್ ಇದ್ರಿ, ತಿಳುವಳಿಕೆ ಇದ್ದವ್ರಿ, ಎಲ್ಲರಿಗೂ ಕುಲಶಾಸ್ತ್ರೀಯ ಅಧ್ಯಯನ ಮತ್ತು ಜಾತಿ ಸಮೀಕ್ಷೆ ವರದಿ ಈ ಸದ್ಯ ಬರ್ತಾ ಇತ್ತು. ಜಾತಿ ಸಮೀಕ್ಷೆ ವರದಿ ನಾಳೆಯಿಂದ ಸ್ಟಾರ್ಟ್, 22 ನಾಳೆಯಿಂದ ಸ್ಟಾರ್ಟು. ಇದರಲ್ಲಿ ಸ್ವಲ್ಪ ನಿಮಗೆ ಸಮಯದ ಅಭಾವ ತಗೊಂಡು ತ್ರಾಸಾರು ಚಿಂತಿಲ್ಲ, ಗೊತ್ತಿದ್ದಂಥವ್ರು ಕರೆಕ್ಟಾಗಿ ಹೋಗಿ ಇದನ್ನು ತುಂಬುವಂಥ ವ್ಯವಸ್ಥೆ ಆಗಬೇಕು. ಈ 15 ದಿನಗಳಲ್ಲಿ ಸರ್ವೆ ಮುಗಿತದ. ನಾಳೆಯಿಂದ 15 ದಿನದಾಗ ಯಾವಾಗ ಬೇಕಾದರೂ ನಿಮ್ಮವರು ನಿಮ್ಮ ಹತ್ರ ಬರ್ಬೋದು. ಆವಾಗ ನೀವು ಗಮನ ಹರಿಸಿ ಇದ್ದಂಥವ್ರು ಕರೆಕ್ಟಾಗಿ ಅದನ್ನು ತುಂಬುವಂಥ ವ್ಯವಸ್ಥೆ ಮಾಡ್ರಿ. ನಿಮಗೇನಾದರೂ ಮಾಹಿತಿ ಕೊರತೆ ಆಯಿತು ಅಂದರೆ, ಹೇಳುವಂಥವ್ರಿಗೆ ಮಾಹಿತಿ ಕೊರತೆ ಆದರೆ, ಇದರ ಹಿಂದ್ಗಡೆ ನಮ್ಮ ಇಡೀ ರಾಜ್ಯ ಸಂಘದ ಪದಾಧಿಕಾರಿಗಳು ಎಲ್ಲರೂ ಫೋನ್ ನಂಬರ್ಗಳಿದಾವ. ಯಾರಿಗೆ ಕಾಲ್ ಮಾಡಿದ್ರು ನಿಮ್ಗೆ ಸರಿಯಾದ ಮಾಹಿತಿಯನ್ನು ಕೊಡ್ತಾರ. ಅದಕ್ಕೋಸ್ಕರ ಇದರಿಂದ ಇರುವಂಥ ನಂಬರಿಗೆ ಕಾಲ್ ಮಾಡಿ ಕೂಡ ನೀವು ಕೇಳ್ಬೋದು, ಅಥವಾ ತುಂಬಲಿಕ್ಕೆ ಬಂದ ನೀವು ಫೋನ್ ಹಚ್ಚಿ ಅವ್ರ ಕೈ ಕೊಟ್ಟರು ಸಂಪೂರ್ಣ ಮಾಹಿತಿಯನ್ನು ಅವರಿಗೆ ಒದಗಿಸುವಂಥ ವ್ಯವಸ್ಥೆ ಆಗುತ್ತೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಅದೇ ರೀತಿ ನಮ್ಮ ಸಮಾಜದ ಹಲವಾರು ಬುದ್ಧಿಜೀವಿಗಳಿದ್ದೀರಿ, ವಿದ್ಯಾವಂತರಿದ್ದೀರಿ, ಒಳ್ಳೊಳ್ಳೆ ಕ್ವಾಲಿಫೈಡ್ಗಳಿದ್ದೀರಿ, MA ಓದಿರಿ, PhD ಓದಿರಿ, MTech ಓದಿರಿ, ಎಲ್ಲ ಮಾಡ್ರಿ. ನೀವು ಸಮಾಜ ಸೇವೆ ಭಾಳ ಅತ್ಯಮೂಲ್ಯ. ಮುಂದಿನ ಪೀಳಿಗೆಗೆ ಏನಾದರೂ ನಮ್ಮ ಸೌಲಭ್ಯ, ಈಗ ನಿಮಗೂ ಏನು ಸಿಗಲ್ಲ, ನಮಗೂ ಏನು ಸಿಗಲ್ಲ ನೌಕರಿ, ಇದರಿಂದ ಏನು ನಮಗೆ ಲಾಭ ಇಲ್ಲ. ಬರುವಂಥ ಮುಂದಿನ ಪೀಳಿಗೆಗಾದರೆ ಒಂದು ಒಳ್ಳೆ ಬೆಳವಣಿಗೆಗಳಾಗಲಿ ಅನ್ನುವಂಥದ್ದು ನಮ್ಮ ಧ್ಯೇಯ ಉದ್ದೇಶ ಆಗೈತಿ. ಇದರಲ್ಲಿ ಯಾವುದೇ ಸ್ವಾರ್ಥ ಇಲ್ಲ. ನಾವು ಸಮಾಜಕ್ಕೋಸ್ಕರ ಬಂದಂಥ ಸೇವೆ, ಸರ್ಕಾರದ ಯಾವುದೋ ಸಹಾಯಧನ ಆಗಲಿ ಏನಾಗಲಿ ಇಲ್ಲ. ಕೆಲವರು ಮಾತಾಡ್ತಾರೆ ಗೊತ್ತಿಲ್ಲಾರ್ದೇ, ಅವ್ರಿಗೆ ಏನೋ ಲಾಭ ಇರ್ಬೋದು ಅಡ್ಡಾಡ್ತಾರೆ ಅಂತೇಳಿ. ನಾವು ಪ್ರಾಮಾಣಿಕವಾಗಿ ನಮ್ಮ ಆರಾಧ್ಯ ಕುಲದೈವವಾದ ಕಾಳಕಾದೇವಿ ಮತ್ತು ಜಗನ್ನಾಥ ಬಣ್ಣರ ದೇವತೆ ಭಟ್ಟರಮ್ಮನ ಮೇಲೆ ಪ್ರಮಾಣ ಮಾಡಿ ನಾವು ಯಾವುದೇ 10 ಪೈಸೆ ನಿರೀಕ್ಷೆ ಇಲ್ಲದ ಇಡೀ ನಮ್ಮ ರಾಜ್ಯ ಸಂಘದ ಪದಾಧಿಕಾರಿಗಳು ಸ್ವತಃ ಅವರವರ ಖರ್ಚಿನಲ್ಲಿ ಅವರ ತನು ಮನ ಧನವನ್ನ ಮುಡುಪಾಗಿಟ್ಟು, ಸಮಯವನ್ನು ಬದಿಗಿಟ್ಟು ರಾತ್ರಿ ಬೆಳಗಾವಿ ಮುಂಜಾನೆ 4 ಗಂಟೆವರೆಗೂ ಕೂಡ ಆನ್ಲೈನಲ್ಲಿ ಮಾತಾಡ್ತಾರೆ. ವಾಟ್ಸಪ್ ಗ್ರೂಪ್ನಲ್ಲಿ ಪ್ರತ್ಯೇಕ ನಮ್ಮದೇ ಆದಂಥ ಒಂದು BPS group ಇದೆ. ಕೆಲಸ ಮಾಡುವಂಥವ್ರೆಲ್ಲರೂ ಅದರಲ್ಲಿ ಪದಾಧಿಕಾರಿಗಳು, ರಾಜ್ಯ ಪದಾಧಿಕಾರಿಗಳಿದ್ದೇವೆ. ಇದರಲ್ಲಿ ಹಲವಾರು ಜನರು ಅವರಿವರು ಅನ್ನೋದು ಎಲ್ಲ ನಮ್ಮ ರಾಜ್ಯ ಸಂಘದ ಪದಾಧಿಕಾರಿಗಳು ಸಾಯಂಕಾಲ 6-8 ಗಂಟೆಗೆ ಅಂಗಡಿ ಬಿಟ್ಟಿಂದ ಸ್ಟಾರ್ಟ್ ಮಾಡಿದವರು 4 ಗಂಟೆ ತನಕ ಮಾತಾಡಿದ ಇತಿಹಾಸ ಇದ್ದಾರೆ. ಮನೆಯಲ್ಲಿ ಎಲ್ಲ ಬೈತಾರೆ ಹುಚ್ಚಡತ್ತವರಿಗೆ, ಇಷ್ಟೊಳಗೆ ಧಾರವಾಡಕ್ಕೆ ಹೋಗ್ತಾರೆ ಅಂತೇಳಿ. ಆದರೂ ಅವನ್ನೆಲ್ಲ ಅನ್ಸ್ಕೊಂಡು ಸಮಾಜದ ಒಂದು ಕೊಡುಗೆ ಕೊಡೋಣ ಅಂತೇಳಿ ಮುಂದಿನ ದಿನಮಾನದಲ್ಲಿ ನಮ್ಮ ಸಮಾಜಕ್ಕಾಗಿ ಒಂದು ಶ್ರಮಿಸೋಣ ಅನ್ನುವಂಥ ಭಾವನೆ ಇಟ್ಕೊಂಡು ಇದು ಮಾಡಿವಿ. ಇಲ್ಲಿ ಯಾರಿಗೂ ಏನು ಕೊರತೆ ಇಲ್ಲ, ದುಡಿಮೆ ಇದೆ, ಅಂಗಡಿ ಇದೆ, ಸಂಸಾರ ಇದೆ, ಎಲ್ರಿಗೂ ಇದೆ. ಆದರೂ ಸಮಾಜದ ಬಗ್ಗೆ ಕಳಕಳಿ ಇದೆ, ಎಲ್ಲನೂ ಎಲ್ಲತ್ರ ಇದೆ. ಸಮಯಕ್ಕೆ ದುಡಿಯುವಂಥ ಸಮಯ ಇಲ್ಲ, ದುಡಿಯುವಂಥವ್ರಿಗೆ ಸ್ವಲ್ಪ ಕೊರತೆ ಇದೆ. ಇದನ್ನ ನಿಮಗಾಗಿ, ನಮಗಾಗಿ, ಸಮಾಜಕ್ಕಾಗಿ ಮಾಡುವಂಥ ಕೆಲಸ. ಇದ್ರ ಬಗ್ಗೆ ಹೆಚ್ಚಿನ ಕಾಳಜಿ ವಹಿಸಿ ನಿಮ್ಮದು ಅಲ್ಪ ಸ್ವಲ್ಪ ಸಮಯವನ್ನು ಬದಿಗಿಟ್ಟು ಸಾಧ್ಯವಾದಷ್ಟು ಇಲ್ಲಿ ಹೋಬಳಿ ಸಂಘಗಳನ್ನು ರಚನೆ ಮಾಡ್ರಿ. 4 ಜನ ಇರಲಿ, 8 ಜನ ಇರಲಿ, ಒಂದು ಊರುಗಳಲ್ಲಿ 4 ಊರುಗಳಿಂದ ಕಲಿತು ಒಂದು ಹೋಬಳಿ ಸಂಘ ರಚನೆ ಮಾಡ್ರಿ, ಒಂದು ಗ್ರೂಪ್ ಮಾಡ್ರಿ. ಆ ಗ್ರೂಪ್ನಲ್ಲಿ ನಿಮ್ಮ ವಿಷಯಗಳನ್ನ ರಾಜ್ಯಾದ್ಯಂತ ಬಂದಂಥ ವಿಷಯಗಳನ್ನ ಹಂಚ್ಕೊಳ್ರಿ, ಮಾಹಿತಿ ಸಿಗ್ತದ. ತಾಲೂಕಾ, ಹೋಬಳಿ, ಜಿಲ್ಲಾ ಸಂಘಗಳು ಸಂಪೂರ್ಣವಾಗಿ ರಾಜ್ಯಾದ್ಯಂತ ರಚನೆ ಆದ ಮೇಲೆ ನಮ್ಮ ಒಂದು ಸಮಾಜ ಮುಖ್ಯವಾಹಿನಿಗೆ ತರಲಿಕ್ಕೆ ಏನಾದರೂ ಸಾಧ್ಯ ಇದೆ. ಯಾಕಂದ್ರೆ ಒಬ್ಬರಿಂದ ಇಬ್ಬರಿಂದ 10 ಮಂದಿಯಿಂದ ಏನೂ ಮಾಡೋಕ್ಕಾಗಲ್ಲ. ಇದಕ್ಕೆ ಸಮಾಜ ಮನಸ್ಸು ಮಾಡಬೇಕು, ಬುದ್ಧಿಜೀವಿಗಳು ಎಲ್ಲರೂ ಮನಸ್ಸು ಮಾಡಬೇಕು. ಇದರಲ್ಲಿ ಏನೋ ತಿಳಿಸುವಂಥ ವಿಷಯ ಅರ್ಥ ಆಯ್ತು. ದಯವಿಟ್ಟು ಇದರ ಮುಂದುವರೆದ ಭಾಗವಾಗಿ ಇಲ್ಲಿ ಬೈಲ್ ಪತ್ತಾರ ಅನ್ನುವಂಥ ಶಬ್ದ ಯಾಕೆ ಬರ್ಸ್ಬೇಕು ಅನ್ನೋದ್ರ ಬಗ್ಗೆ ನಿಮ್ಗೆ ಇದುವರೆಗೆ ಉದಾಹರಣೆ ಹೇಳಿದೆ. ಇದು ಬಹಳ ಮುಖ್ಯವಾದಂಥ ವಿಷಯ. ಇದನ್ನು ಮೇಜರ್ ಆಗಿ ಬರ್ಸ್ಬೇಕು ನೀವು. ಇದರಲ್ಲಿ ಏನಾದರೂ ಟೈಪ್ ಮಾಡಿದ ಮೇಲೆ ತಪ್ಪಾಗಿದ್ದರೆ ಅದು ನೋಡಿ ಸರಿಪಡಿಸಿ ಅವರಿಗೆ ಮಾಡ್ಲಿಕ್ಕೆ ಹೇಳಬೇಕು. ಅದಾದಮೇಲೆ ಉಪಜಾತಿ ಅಂತ ಕೇಳ್ತಾರ, ಅದು ಇರುವುದಿಲ್ಲ ನಮ್ಮಲ್ಲಿ. 11ನೇ ಕ್ರಮ ಸಂಖ್ಯೆ ಸಮಾನಾರ್ಥಕ ಪರ್ಯಾಯ ಹೆಸರುಗಳು ಅಂತ ಬಂದಲ್ಲಿ 99 ಬೈಲ್ ಅಕ್ಕಸಾಲಿ ಇದೆ, 100 ಬೈಲ್ ಪತ್ತಾರ, 101 ಬೈಲ್ ಪತ್ತಾರ್, 102 ಬೈಲ್ ಅಕ್ಕಸಾಲಿ, 105 ಬೈಟು ಕಂಸುಲ, 157 ಬಯಲು ಅಕ್ಕಸಾಲಿಗ, 158 ಬಯಲು ಪತ್ತಾರ. ಇಷ್ಟು ಜಾತಿಗಳನ್ನು ಅದರಲ್ಲಿ ನೋಂದಣಿ ಮಾಡಿಸ್ಬೇಕು. ಸಾಧ್ಯ ಆದರೆ ಇತರೆ ಅಂತ ಬರ್ತದೆ, ಅದರಲ್ಲಿ ನೋಂದಣಿ ಮಾಡಿಸ್ಬೇಕು. ಮತ್ತು 12ನೇ ಜಾತಿ ಪ್ರಮಾಣ ಪತ್ರ ಪ್ರವರ್ಗ 1ರಲ್ಲಿ ತೊಗೊಂಡಿವಿ ಅಂತ ಹೇಳ್ರಿ. ಯಾರ್ದಾದ್ರೂ ಜಾತಿ ಪ್ರಮಾಣ ಪತ್ರ ಈ ರೀತಿ ಬಯಲು ಪತ್ರ ಅನ್ನುವಂಥದ್ದು ಇದ್ದರೆ ಆ ದಾಖಲಾತಿಗಳನ್ನು ಮಾತ್ರ ಅವರಿಗೆ ನೀವು ಡಾಕ್ಯುಮೆಂಟ್ರಿ ಹಾಕಿ ಕೊಡ್ರಿ. ಉಳಿದ ತಪ್ಪಾಗಿದ್ದು ಅಂದ್ರೆ ಅದನ್ನು ಕೊಡಬೇಡ್ರಿ, ಯಾಕಂದ್ರೆ ನಿಮ್ಮನ್ನು ಅದೇ ರೀತಿ ಪರಿಗಣನೆ ಮಾಡ್ತಾರೆ. ಮತ್ತು ಭಾಷೆ ಯಾವುದು ಅಂತ ಕೇಳಿದಾಗ ನೀವು ಅಕ್ಕಸಾಲಿ, ಒಡಿಸ್ಸಾ ಅವೆಲ್ಲ ಹೇಳಬಾರ್ದು, ಜಗನ್ನಾಥಿ ಭಾಷೆ ಅಂತ ಬರ್ಸ್ಬೇಕು. ಯಾಕಂದ್ರೆ ಒಡಿಸ್ಸಾ ಅಂತ ಬಂದತ್ನಾಗ ಒರಿಯಾ ಅಂತ ಒಂದು ಭಾಷೆ ಇದೆ, ಅದು ಲಿಪಿ ಇರ್ತಕ್ಕಂಥ ಭಾಷೆ. ನಾವು ಆಡ್ತಕ್ಕಂಥದ್ದು ಲಿಪಿ ಇಲ್ಲದ ಮರಗು ಭಾಷೆ. ಇದ್ರ ಬಗ್ಗೆ ಜಿ.ವಿ. ಅಯ್ಯರ್ ಅವರು, ಕೆ.ಎಸ್. ಸಿಂಗ್ ಅವರು, ಇವರು ಒಂದಿಷ್ಟು ಪುಸ್ತಕಗಳನ್ನು ಬರೆದಿದ್ದಾರೆ ಮರಗು ಭಾಷೆ ಅಂತೇಳಿ. ಅದರಲ್ಲಿ ಲಿಪಿ ಇಲ್ಲದ ಒರಿಯಾ ಭಾಷೆ ಅಂತೇಳಿ ಅದರಲ್ಲಿ ಮೆನ್ಷನ್ ಮಾಡಿದ್ದಾರೆ. ಪುಸ್ತಕಗಳಲ್ಲಿ ಕೂಡ ಈಗಾಗಲೇ ಹಲವಾರು ಹಿರೇಮಠ ಸರ್ ಆಗಿರ್ಬೋದು, ಇನ್ನುಳಿದಂಥ ಪುಸ್ತಕಗಳಲ್ಲಿ, ಮತ್ತೆ ಕಾಂತರಾಜ್ ವರದಿ ಆಗಿರ್ಬೋದು, ಆಮೇಲೆ ದ್ವಾರಕಾನಾಥ್ ವರದಿಯಲ್ಲಿ ಆಗಿರ್ಬೋದು, ಹಲವಾರು ವರದಿಗಳಲ್ಲಿ ಭಾಷೆ ಅಂತ ಬಂದಲ್ಲಿ ಜಗನ್ನಾಥಿ ಅಂತ ಬರ್ಸ್ಯಾರ, ಕಸಬು ಅಂತ ಬಂದಲ್ಲಿ ಬೈಲ್ ಪತ್ತಾರಿಕೆ ಅಂತ ಬರ್ಸಬೇಕು.
ಕೆ.ಎಂ. ಸರ್ ಆಗಿರ್ಬೋದು, ಅಧ್ಯಯನ ಮಾಡಿರ್ತಕ್ಕಂಥ ವಿಷಯನ ಇದ್ರಾಗ ಡಾಕ್ಯುಮೆಂಟ್ ಕೊಡ್ತಾರೆ.
ಪತ್ತಾರ ಅಕ್ಕಸಾಲಿಗ ಅಂತ ಬರ್ಸೋದ್ರಿಂದ ನಮ್ದು ವಿಶ್ವಕರ್ಮ ಪಟ್ಟಿಯಲ್ಲಿ ಹೋಗುತ್ತೆ, ಯಾವುದೇ ರೀತಿ ಸೌಲಭ್ಯಗಳು ಸಿಗಲ್ಲ. ಹಾಗಾಗಿ ನಾವು ಬೈಲ್ ಪತ್ತಾರಿಕೆ ಅಂತ ಬರ್ಸಬೇಕು. ಅದರ ವಿವರಣೆ ಕೇಳಿದ್ರಂದ್ರೆ ನಾವು ಕಬ್ಬಿಣ, ತಾಮ್ರ, ಹಿತ್ತಾಳಿ, ಕಲ್ಲು, ಬೆಳೆ ಆಭರಣಗಳನ್ನು ತಯಾರು ಮಾಡಿರ್ತೀವಿ ಅಂತ ಹೇಳ್ಬೇಕು. ಮತ್ತು ಇದಾದ್ಮೇಲೆ ಇದು ಬಂಧುಗಾರ ಅಂತ ಹೇಳ್ಬೇಕಾಗತ್ತೆ. ಸಂಘ ಅಂತ ಬರ್ತೈತಿ. ಸಂಘ ಎಷ್ಟು ವರ್ಷಕ್ಕೆ ಯಾವ್ದು ಅಂತ ಕೇಳಿದ್ರೆ 19 ವರ್ಷ ಹೆಣ್ಣಿಗೆ, 22 ವರ್ಷ ಗಂಡಿಗೆ ಅಂತ ಹೇಳ್ಬೇಕು. 15, 16 ಹೇಳೋದ್ರಿಂದ ಸಮಾಜ ಕಲ್ಯಾಣ ಇಲಾಖೆಯಿಂದ ಕೇಸ್ ಆಗ್ತದೆ, ಪೋಸ್ಕೋ ಕೇಸ್ ಆಗೋ ಸಾಧ್ಯತೆಗಳು ಇರ್ತವೆ. ಹಾಗಾಗಿ ಅದನ್ನು ಗಮನ ಹರಿಸಿ ಕರೆಕ್ಟಾಗಿ ಬರ್ಸ್ಬೇಕು ಅನ್ನೋದು ನಮ್ಮ ಮಾಹಿತಿ ಆಗಿದೆ. ಮತ್ತು ನಿಮ್ಗೆ ಈ ಕಸಬಿನಿಂದ ಏನೇನೋ ರೋಗಗಳು ಬರ್ತಾವೆ ಅಂತ ಕೇಳಿದ್ರೆ ನಮ್ಮಲ್ಲಿ ಆಸಿಡ್ ಪಾಸಿಡ್ ಕೈ ಹಾಕಿ ಕೆಲಸ ಮಾಡ್ತಾ ಇರೋದ್ರಿಂದ ಚರ್ಮ ರೋಗದ ಪ್ರಾಬ್ಲಮ್ ಆಗುತ್ತೆ. ಭಾಳಷ್ಟು ಕುಂದ್ರೋದ್ರಿಂದ ಮೂಳೆಗಳಿಂದ ಪ್ರಾಬ್ಲಮ್ ಆಗುತ್ತೆ, ಬೆನ್ನು ಮೂಳೆ ಇವೆಲ್ಲ ತೊಂದರೆ ಆಗುತ್ತೆ ಅಂತ ಹೇಳಬೇಕು. ಮತ್ತು ಅಸಂಘಟಿತ ಕ್ಷೇತ್ರದಲ್ಲಿ ದಿನಗೂಲಿ ಕೆಲಸಗಾರರು ಏನು ಮಾಡ್ತಾರೆ ಅಂದರೆ ಬಯಲು ಪತ್ತಾರಿಕೆ ಮಾಡ್ತೀವಿ ಅಂತ ಹೇಳಬೇಕು. ಇದಷ್ಟು ವಿಷಯವಾಗಿದೆ. ಇನ್ನೂ ಹಲವಾರು ನಾವು ಹೇಳಿದಂಥ ಸುಮಾರು 10ರಿಂದ 15 ಪ್ರಶ್ನೆಗಳಾಗಿರ್ಬೋದು. ಇವು ಮುಖ್ಯವಾದಂಥ ಪ್ರಶ್ನೆಗಳು ನಾನು ಹೇಳಿರೋದು ನಮ್ಮ ಸಮಾಜಕ್ಕೆ ಬೇಕಾದಂಥ ಮೂಲಭೂತ ಪ್ರಶ್ನೆಗಳಿವು. ಇದನ್ನು ಹೊರತುಪಡಿಸಿ ಇನ್ನುಳಿದು ಬೇರೆ ಕೇಳ್ತಾರೆ. ಶಿಕ್ಷಣ ಏನಾಗಿದೆ, ನಿಮ್ದು ಅಂಗಡಿ ಇದೆನಾ, ಮನೆ ಇದೆನಾ, ಪ್ಲಾಟ್ ಇದೆನಾ, ಜಾಗ ಇದೆ, ಏನಿದೆ, ನಿಮ್ಮದೇ ಆದ ನಿಮ್ಮ ಸಮಾಜಕ್ಕೆ ಸ್ವಂತ ರುದ್ರಭೂಮಿ ಇದೆನಾ, ಏನು ಹಲವಾರು ಪ್ರಶ್ನೆಗಳನ್ನು ಕೇಳ್ತಾರೆ. ಅದ್ರ ಬಗ್ಗೆ ಮಾಹಿತಿ ನೀವು ಕಂಪ್ಲೀಟ್ ಕೊಡಲೇಬೇಕು. ಇನ್ನು ಆಸ್ತಿ ವಿವರಣೆ ಕೂಡ ಮುಚ್ಚಿಟ್ಟು ಹೇಳಕ್ಕೆ ಬರಲ್ಲ, ಆಧಾರ್ ಕಾರ್ಡ್ ಲಿಂಕ್ ಅದಾವೆ ಎಲ್ಲಷ್ಟು. ಕಂಪ್ಲೀಟ್ ಆಗಿ ಆಸ್ತಿ ವಿವರಣೆ ಏನು ಕೇಳ್ತಾರೆ ಅದನ್ನು ಹೇಳ್ಬೋದು. ಇದರಲ್ಲಿ ಕಾಸ್ಟ್ ಇನ್ಕಮ್ ಒಂದು ಬೇರೆ ಇತ್ತು ಅಂದರೆ ಕೊಡಬೇಡ್ರಿ. ಇಷ್ಟು ತಮಗೆ ತಿಳಿಸಿದಂಥ ಮಾಹಿತಿಯಾಗಿದೆ. ಇದಲ್ಲದೆ ಉಳಿದವರು ಯಾರಿಗಾದರೂ ಮಾಹಿತಿ ಕೊರತೆ ಇದ್ದರೆ ಮನೆಯಲ್ಲಿ ಹೇಳ್ರಿ, ಈ ಫೋನ್ ನಂಬರ್ಗಳಿಗೆ ಹಚ್ಚಿ ಆ ಮಾಹಿತಿಯನ್ನು ಪಡೆದುಕೊಂಡು ಈ ಸಮಾಜದ ಕೆಲಸವನ್ನು ತಾವು ಇದುವರೆಗೂ ಶಾಂತ ರೀತಿಯಿಂದ ಕೇಳಿ ನನಗೊಂದು ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಹೃದಯಪೂರ್ವಕ ಧನ್ಯವಾದಗಳನ್ನು ಅರ್ಪಿಸ್ತೀನಿ. ನನ್ನ ಸಮಾಜದ ಬಗ್ಗೆ ನನಗಿರೋ ಕಾಳಜಿಗೂ ನೀವಿರುವಂಥ ವಿಶ್ವಾಸಕ್ಕೂ ಒಳ್ಳೆ ರೀತಿಯಿಂದ ಸೇವೆ ಸಲ್ಲಿಸುವಂತೇಳಿ ನನ್ನ ಎರಡು ಮಾತಿಗೆ ವಿರಾಮ ಹೇಳ್ತೀನಿ. ಧನ್ಯವಾದಗಳು. ಬರ್ರಿ ರಮೇಶ್ ಅಣ್ಣ, ಇದು.
ಎಲ್ಲರಿಗೂ, ನನ್ನ ಸಮಾಜದ ಕುಲಬಂಧವರಿಗೂ ಹಾಗೂ ನನ್ನ ಆತ್ಮೀಯ ಗೆಳೆಯರು, ಇವರು ನಾಡಬಂದಿಯಿಂದ ಬಂದಿದ್ದಾರೆ. ಇವರು ನಮ್ಮ ಸಮಾಜ ಸಲುವಾಗಿ ನಮ್ಮ ಡಾಕ್ಟರ್ ತಗೊಂಡಿದ್ದಕ್ಕೆ ಸನ್ಮಾನ ಮಾಡಿ ಗೌರವಿಸಿದರು.
ಯಾರೇ
ನಮ್ಮ ಸಮಾಜದ ಕೆಲಸ ನೋಡಿ ಇಡೀ ರಾಜ್ಯ ಸಂಘದ ಪದಾಧಿಕಾರಿಗಳಿಗೂ ಗೌರವಾನ್ವಿತವಾಗಿ ಇವರು ಸನ್ಮಾನವನ್ನು ಮಾಡಿದ್ದಾರೆ. ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು.
वीडियो करो.
ಇದು ನಮ್ಮ ಸಮಾಜದ ಕುಲ ಬಾಂಧವರು ಉಜಳಂಬದಲ್ಲಿರ್ತಕ್ಕಂಥ ಒಂದು ಕಾಲೋನಿ. ಇಲ್ಲಿ ಹಲವಾರು ಕುಟುಂಬಗಳಿದಾವೆ. ನಾಗರಿಕ ಸೌಲಭ್ಯ ಇಲ್ಲ. ಇವರು ಭಾಳಷ್ಟು ತೊಂದರೆದಲ್ಲಿದ್ದಾರೆ. ಅದೇ ರೀತಿ ಇಲ್ಲಿರ್ತಕ್ಕಂಥ ಸ್ಥಿತಿಗತಿಗಳು ನೋಡ್ರಿ. ಇದು ಜಂಗಲ್ಲ, ಊರು ಬಿಟ್ಟು 1 ಕಿಲೋಮೀಟ್ರ್ ಮೇಲಿದೆ, 1 ಕಿಲೋಮೀಟ್ರ್ 2 ಕಿಲೋಮೀಟ್ರು. ಇದು ಕಾಲೋನಿ. ಇದೆಲ್ಲ ನಮ್ಮ ಜನಾಂಗನೇ ಇರೋದು, ಬೈಲ್ಪತ್ತಾರ್ ಕಮ್ಯುನಿಟಿದು. ಇದೊಂದು ಕಾಲೋನಿ ಇದೆ. ಇವೆಲ್ಲ ಮನೆಗಳು ಈ ಪರಿಸ್ಥಿತಿಯಲ್ಲಿದ್ದಾವೆ. ಈ ರೀತಿ ಪರಿಸ್ಥಿತಿಯಲ್ಲಿ ಜನ ವಾಸ ಮಾಡ್ತಾರೆ. ಇಲ್ಲಿ ಸರ್ಕಾರದ ಯಾವುದೇ ಸೌಲಭ್ಯಗಳಿಲ್ಲ, ಮೂಲಭೂತ ಸೌಕರ್ಯಗಳಿಲ್ಲ, ವಂಚಿತರಾಗಿದ್ದಾರೆ. ಇವರೆಲ್ಲ ಬಂತುಕ್ ಮಂದಿ, ನಮ್ಮ ಬಂತುಕ್ ಸಮಾಜದವರು, ಬೈಲ್ಪತ್ತಾರ್ ಕಮ್ಯುನಿಟಿ. ಧನ್ಯವಾದಗಳು. ಜೈ ಶ್ರೀರಾಮ್, ಜೈ ಶ್ರೀರಾಮ್. ನಮಸ್ಕಾರ ಬಂಧುಗಳೇ, ಊರು ಹೊರಗಡೆ ಇರುವಂಥ ಇದು ಒಂದು ಆಶ್ರಯ ಕಾಲೋನಿ ಟೈಪ್ ಏರಿಯಾ, ಇದು ಸ್ಲಮ್ ಏರಿಯಾ. ಇಲ್ಲಿ ಪ್ರೇಮ್ ಗರಡ್ ಅನ್ನುವಂಥವ್ರದ್ದು ಪತ್ರೆ ಹಾಕಿದ್ದಾರೆ. ಇನ್ನು ಖಾಲಿ ಜಾಗಗಳಿದೆ. ಹಲವಾರು ನಮ್ಮ ಸಮಾಜದ ಸ್ಥಿತಿಗತಿಗಳು. ಇವರಿಗೆ ಸರಿಯಾದ ಸರ್ಕಾರದಿಂದ ಕಾಸ್ಟ್ ಇನ್ಕಮ್ ಆಗಲಿ, ಮತ್ತು ಮಕ್ಕಳಿಗೆ ಒಳ್ಳೆಯ ಶಿಕ್ಷಣ ಯಾವುದೇ ರೀತಿ ಇಲ್ಲ. ಇಲ್ಲಿ ಬೀದಿ ದೀಪಗಳ ಕೊರತೆ ಸಹಿತ ಇದೆ. ಕತ್ತಲಲ್ಲಿ ವಾಸ ಮಾಡಬೇಕು, ಹಾವು ಚೋಳು ಎಲ್ಲನೂ ಬರ್ತವೆ ಇಲ್ಲಿ. ಈ ರೀತಿ ಸ್ಥಿತಿಯನ್ನು ಸರ್ಕಾರ ಗಮನ ಹರಿಸಿ ಇದಕ್ಕೊಂದು ಒಳ್ಳೆ ಮುಖ್ಯವಾಗಿ ತರುವಂಥ ಕೆಲಸ ಆಗ್ಬೇಕಂತೇಳಿ ಸರ್ಕಾರದ ಗಮನಕ್ಕೆ ಹೇಳ್ತಾ ಇದ್ದೀವಿ. ನಮ್ಮ ಬೈಲ್ಪತ್ತಾರ್ ಕಮ್ಯುನಿಟಿಯ ರಾಜ್ಯ ಗೌರವಾಧ್ಯಕ್ಷರು ಸುಭಾಷ್ ಚಂದ್ರ ಬೈಲ್ಪತ್ತಾರ್ ಲಿಂಗಸ್ಗೂರು, ಮಾನ್ಯ ರಾಜ್ಯ ಖಜಾಂಚಿಯವರು ರಮೇಶ್ ಹಿರೇವಂಕಲಕುಂಟ ಹಾಗೂ ಮದನ್ ಗೌರವ ಸಲಹಾ ಸಮಿತಿ ಗೌರವ ಸದಸ್ಯರು, ಆಮೇಲೆ ಸಂದೀಪ್ ಜಿಲ್ಲಾಧ್ಯಕ್ಷರು, ಇನ್ನು ಉಳಿದಂಥ ಎಲ್ಲ ನಮ್ಮ ಸಮಾಜದ ಕುಲ ಬಾಂಧವರು ಅವರಿವರು ಏನಿದೆ, ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು.
ನಮ್ಮ ಸಮಾಜ ಬಾಂಧವರಿಗೆ ನಾವು ರಾಜ್ಯ ಸಂಘದಿಂದ ಗೌರವಾಧ್ಯಕ್ಷರು ಮತ್ತು ಖಜಾಂಚಿಯರಾದ ರಮೇಶ್ ಅಂಕುಂಟ ಅವರು ಬಂದು ಈ ಬಸವಕಲ್ಯಾಣ ತಾಲೂಕಿನಲ್ಲಿ ಬಸವಕಲ್ಯಾಣದಲ್ಲಿ ಎಲ್ಲ ಸರ್ವೆ ಮತ್ತು ತಿಳುವಳಿಕೆ ಪತ್ರದಲ್ಲಿ ಭಾಗವಹಿಸಿ ಎಲ್ಲ ಉಜ್ಲಂಬ ಗ್ರಾಮಕ್ಕೆ ಬಂದು ಉಜ್ಲಂಬ ಗ್ರಾಮದಲ್ಲಿರ್ತಕ್ಕಂಥ ನಮ್ಮ ಸಮಾಜ ಬಾಂಧವರು ಸ್ಥಿತಿಗತಿಗಳನ್ನು ಎಲ್ಲ ವಿಡಿಯೋ ಚಿತ್ರಗಳ ಮುಖಾಂತರ ಈ ನಾವು ಮಾಡ್ಕೊಂಡು ಅಲ್ಲಿರ್ತಕ್ಕಂಥ ಒಂದು ಮೂಲಭೂತ ಸೌಕರ್ಯ ವಂಚಿತರಿಗೆ ನಾವು ಗೌರ್ಮೆಂಟಿಗೆ ಒಂದು ಸಲ್ಲಿಸ್ತಕ್ಕಂಥ ವಿಷಯವಾಗಿ ಡಾಕ್ಯುಮೆಂಟ್ರಿ ಆಗಲಿ ಅಂತಂದೇಳಿ ಆ ವಿಷಯವಾಗಿ ನಾವು ಸ್ಥಿತಿಗತಿಗಳನ್ನು ಅರ್ಥ ಮಾಡಿಸ್ಕೊಳಕ್ಕೆ ಫೋಟೋ ಮತ್ತು ವಿಡಿಯೋ ಚಿತ್ರಗಳ ಮುಖಾಂತರ ಎಲ್ಲ ನಮ್ಮ ಕುಲಬಾಂಧವರ ಸ್ಥಿತಿಗತಿಗಳನ್ನು ಅರ್ಥ ಮಾಡಿಸ್ಕೊಂಡು ಮತ್ತು ನಮ್ಮ ಬಸವ ಕಲ್ಯಾಣದ ಒಂದು ಸಲಹಾ ಸಮಿತಿ ಸದಸ್ಯರಾದಂಥ ಮದನ್ ಅವರು ಕೂಡ ನಮ್ಮ ಜೊತೆಯಲ್ಲಿದ್ದು, ಇನ್ನು ಮಿಕ್ಕಿದವರು ಉಜ್ಲಂಬ ಗ್ರಾಮದಲ್ಲಿರ್ತಕ್ಕಂಥ ಎಲ್ಲ ಸರ್ವ ಸದಸ್ಯರು ಇದಕ್ಕೆ ಭಾಗವಹಿಸಿದ್ದಕ್ಕೆ ತುಂಬ ಹೃದಯ ಧನ್ಯವಾದಗಳು. ನಮಸ್ಕಾರ.
ಎದುರು ಸುಟ್ಟ.
MLAಗ ಏನು ಆಗ್ಬೇಕು ಅನ್ನೋದು ಈ ಡಾಕ್ಯುಮೆಂಟ್ರಿ ಮುಖಾಂತರ ಕೊಟ್ರಪ್ಪ ಅಂದ್ರೆ ನಮ್ಮ ಮನಮೂರಿ ಈಗ ಗಮನ ಹರಿಸ್ರಿ.
ಯಾರೇ ಬಕ್ಕಿ ದಿಸಿ ಕೂಡ.
ಸ್ವಲ್ಪ ಇವ್ರ ಕಡೆ ಗಮನ
ಸ್ವಲ್ಪ ಕಾಂಟ್ಯಾಕ್ಟ್
ಮೊರಾರ್ಜಿ.
ಆಲ್ರೆಡಿ ಒಳ್ಳೆ ಸ್ಟೂಡೆಂಟ್.
ಕಾಲ್ ಮುರಿದಿದ್ದು 1 ವರ್ಷದಿಂದ ಇಲ್ಲೇ ಇದ್ದಾನೆ.
ನಿಮ್ಗೆ ಏನಾರ ಸಾಲಿಗೆ ಏನಾರ ಬೇಕಂದ್ರಪ್ಪ ಅಂದ್ರೆ ಹೇಳ್ರಿ. ಆದಷ್ಟು ನೀವು ಹಾಸ್ಟೆಲ್ ವ್ಯವಸ್ಥೆ ಮಾಡೋದಿದ್ರ ಅಂದ್ರೆ ಮಾಡಕ್ ಬರ್ತೈತಿ.
ಹಾಸ್ಟೆಲ್ ವ್ಯವಸ್ಥೆ ಕೂಡ ಮಾಡ್ತೀನಿ. ಬೇಕಾದ್ರೆ ಇಲ್ಲ
ಮಾಡಕ್ಕೆಲ್ಲ ಒಳ್ಳೆ ಇನ್ಸ್ಟಿಟ್ಯೂಟ್ ಸಿಕ್ಕದ್ರಿ ನಿಮಗೆ. ಅದು ಸಮಸ್ಯೆ ಸಲಕ್ಕೆ ಮತ್ತೆ ಅಷ್ಟೇ ಆಗ್ಯದವು.
ಕಾಲಿಂದ ಒಂದಿಷ್ಟು ನೋಡೋಣ ಅದು.
ಬರ್ರಿ ಸರ್.
ಸರ್ಕಾರ ಗಮನದಲ್ಲಿ. ಸಮಾಜದ ಎಲ್ಲ ಕುಲ ಬಾಂಧವರು ಚಲೋ ಐತಿ. ಸಮಾಜದ ಕುಲ ಬಾಂಧವರು ಉಜ್ಲಂಬ ಗ್ರಾಮಕ್ಕೆ ಬಂದು ಲವ್ ಕುಮಾರ್ ಕೃಷ್ಣಕುಮಾರ್ ಅವರ ಮನೆ ಹತ್ತಿರ, ಆಮೇಲೆ ಉಳಿದಂಥ ಎಲ್ಲ ಪಡಾಕು ಭೇಟಿಯಾಗಿ ಈ ಒಂದು ಸಮಾಜದ ಸಮೀಕ್ಷೆಯ ವಿಷಯವಾಗಿ ತಿಳುವಳಿಕೆ ಮೂಡಿಸಿ ಸಂಪೂರ್ಣವಾದ ವಿವರಗಳನ್ನು ಕೊಟ್ಟಿವಿ. ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಧನ್ಯವಾದ.